ಹೊಳಲ್ಕೆರೆ ಪಟ್ಟಣದ ಚಿತ್ರದುರ್ಗ ರಸ್ತೆಯ ವಿಜಿ ಶೆಟ್ರು ಪೆಟ್ರೋಲ್ ಬಂಕ್ನ ಪಕ್ಕದ ರಸ್ತೆಯಿಂದ ನೇರವಾಗಿ ಜಮೀನುಗಳಿಗೆ ಹೋಗುವ ರಸ್ತೆಯು ಗಿಡಗಂಟೆಗಳಿಂದ ಮುಚ್ಚಿಕೊಂಡಿದ್ದು, ಈ ರಸ್ತೆಯ ಮೂಲಕ ರೈತರು ತೋಟಗಳಿಗೆ ಹೋಗಲು, ದನ ಕರುಗಳು ಮತ್ತು ಎತ್ತಿನ ಗಾಡಿಯನ್ನು ಹೊಡೆದುಕೊಂಡು ಹೋಗಲು ಓಡಾಡುವುದೇ ತುಂಬಾ ಕಷ್ಟವಾಗಿದೆ. ಕಟ್ಟೆಕೆರೆ ತುಂಬಿದಾಗ ಕೋಡಿ ನೀರು ಹಳ್ಳದ ಮೂಲಕ ಹೊನ್ನಕೆರೆಗೆ ಬರುತ್ತದೆ. ನೀರಿನ ರಭಸಕ್ಕೆ ಹಳ್ಳಕ್ಕೆ ಹಾಕಿದ ಪೈಪ್ಗಳು ಕೊಚ್ಚಿ ಹೋಗಿರುತ್ತವೆ. ಈ ಹಳ್ಳಕ್ಕೆ ಪೈಪ್ ಹಾಕಿ ಸೇತುವೆ ನಿರ್ಮಿಸಿ ಕೊಡಬೇಕು. ಈ ರಸ್ತೆಯು ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುತ್ತದೆ. ಶಾಸಕರು ಈ ರಸ್ತೆಯನ್ನು 3 ಅಡಿ ಎತ್ತರಿಸಿ ಉತ್ತಮವಾದ ಸೇತುವೆ ನಿರ್ಮಿಸಿ ಕೊಡಬೇಕೆಂದು ರೈತರು ಶಾಸಕರಲ್ಲಿ ಮನವಿ ಮಾಡಿರುತ್ತಾರೆ.
ಇದು ರೋಡ್, ಇದು ಈ ರೋಡು ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ತನಕ ಹೋಗುತ್ತೆ. ಇದು ರೈತರಿಗಾಗಿ ಆಗಿರ್ತಕ್ಕಂಥ ರೋಡ್. ಇದು ಕುಂಡಲಕಟ್ಟೆ ಕೆರೆ ತುಂಬಿದಾಗ ಎಚ್ಚೆತ್ತವಾಗಿ ಬಂದಂತ ಹಳ್ಳ ಇದು. ಮೊನ್ನೆ ಕೆರೆ ತುಂಬ ಎಚ್ಚೆತ್ತವಾಗಿ ಹಳ್ಳ ಬಂದು ಇಲ್ಲಿದ್ದಂಥ ಸೇತುವೆ ಕೊಚ್ಕೊಂಡು ಹೋಗಿತ್ತೆ. ಇಲ್ಲಿ ನಮಗೆ ಓಡಾಡೋಕ್ಕೆ ನಮಗೆ ಭಾಳ ಅನಾನುಕೂಲ ಆಗಿದೆ. ಮಳೆಗಾಲ ಬಂತಂದ್ರೆ ಗಾಡಿ ಆಗಲಿ, ದನ ಕರುಗಳಾಗಲಿ, ಮನುಷ್ಯರೇ ಆಗಲಿ ಯಾರು ಓಡಾಡಕ್ ಆಗ್ತಾ ಇಲ್ಲ. ದಯವಿಟ್ಟು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಚಂದ್ರಪುರಲ್ಲಿ ನಾ ಕೇಳ್ಕೊಳ್ಳೋದು ಏನಂತಂದ್ರೆ, ಇದು ನಮಗೆ ಸೇತುವೆನ ಮಾಡಿಕೊಟ್ಟು ನಮಗೆ 5 ಅಡಿ ಎತ್ತರ ಮಣ್ಣು ಹಾಕಿಸಿ ನಮಗೆ ಸಕಾಲವಾಗಿ ನಮ್ಮ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ತನಕ ಓಡಾಡಕ್ಕೆ ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀವಿ.